ನಮಸ್ತೆ ಗುರುವೆ, ಬಿಗ್ ಬಾಸ್ಗೆ ಮೂರನೇ ಕಂಟೆಸ್ಟೆಂಟ್ ಕೂಡ ಬಂದಾಯಿತು. ಸೊ ಗೈಸ್, ಈ ಒಂದು ಮೂರನೇ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಚೈತ್ರ ಕುಂದಾಪುರ. ಹೌದು ಗೈಸ್, ಈ ಒಬ್ಬರು ಮೂರನೇ ಕಂಟೆಸ್ಟೆಂಟ್ ಏನಿದ್ದಾರೆ, ಇವರು ಹಿಂದೂ ಕಾರ್ಯಕರ್ತೆ, ಅಂದರೆ ಒಂದು ರೀತಿ ಬಿಜೆಪಿಯ ಕಾರ್ಯಕರ್ತೆ ಅಂತಲೂ ಕೂಡ ಹೇಳ್ಬೋದು. ಇವರು ಈ ಒಂದು ಬಿಗ್ ಬಾಸ್ ಸೀಸನ್ 11ಗೆ ಮೂರನೇ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಮೊದಲನೇ ಕಂಟೆಸ್ಟೆಂಟ್ ಆಗಿ ಗೌತಮಿ ಜಾಧವ್ ಅವರು ಬಂದಿದ್ದಾರೆ. ಎರಡನೇ ಕಂಟೆಸ್ಟೆಂಟ್ ಆಗಿ ಲಾಯರ್ ಆದಂತಹ ಜಗನ್ನಾಥ್ ಕುಮಾರ್ ಅವರು ಬಂದಿದ್ದಾರೆ. ಸೊ ಮೂರನೇ ಕಂಟೆಸ್ಟೆಂಟ್ ಆಗಿ ಚೈತ್ರ ಕುಂದಾಪುರ ಅವರು ಬಂದಿದ್ದಾರೆ. ಇವರು ಬಿಗ್ ಬಾಸ್ನ ಸೀಸನ್ 11ರ ಸ್ವರ್ಗ ನರಕ ಏನಿದೆ, ಇದರಲ್ಲಿ ಯಾವುದಕ್ಕೆ ಹೋಗಬೇಕು ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ, ಅಂದರೆ ವೋಟ್ ಮಾಡಿದ್ರೆ ಅವರು ಆ ಒಂದು ಸ್ವರ್ಗಕ್ಕಾಗಿರ್ಬೋದು ಅಥವಾ ನರಕಕ್ಕಾಗಿರ್ಬೋದು ಇವರು ಹೋಗ್ತಾರೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಚೈತ್ರ ಕುಂದಾಪುರ ಎಂದರೆ ಇವರು ಸಾಕಷ್ಟು ಒಂದು ಕಾಂಟ್ರವರ್ಸಿಗಳ ಮೂಲಕ ಹೆಸರಾಗಿರ್ತಾರೆ. ಒಂದು ಗೈಸ್, 2023ರಲ್ಲಿ ಅಂತ ಅನ್ಸುತ್ತೆ, ಇವ್ರ ಮೇಲೆ ಒಂದು ಕೇಸ್ ಕೂಡ ಆಗಿರುತ್ತೆ. ಅವಾಗ ಸಾಕಷ್ಟು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಈ ಒಂದು ಚೈತ್ರ ಕುಂದಾಪುರ ಅನ್ನೋ ಹೆಸರು ಸಾಕಷ್ಟು ಅಲ್ದಾಡುತ್ತೆ ಅಂತಲೇ ಹೇಳ್ಬೋದು. ಇವ್ರಿಗೆ ಆ ಕೂಡಲೇ ಅಂದರೆ 2023ರಲ್ಲೇ ಬಿಗ್ ಬಾಸ್ ಟೀಮ್ ಅವರು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರಂತೆ, ಬಿಗ್ ಬಾಸ್ಗೆ ಬರ್ತೀರಾ ಅಂತ ಏನೋ ಕೇಳಿದ್ರಂತೆ. ಸೊ ಇವರು ಅವಾಗಲೇ ಒಪ್ಕೊಂಡಿದ್ರಂತೆ. ಅದ್ರ ಪ್ರಕಾರ ಬಿಗ್ ಬಾಸ್ ಸೀಸನ್ 11ಗೆ ಇವರು ಬಂದಿದ್ದಾರೆ. ಗೈಸ್, ನಾಳೆ ಈ ಒಂದು ಬಿಗ್ ಬಾಸ್ ಓಪನಿಂಗ್ ಏನಿದೆ ಅದು ಸಂಪೂರ್ಣವಾಗಿ ಲೈವ್ ಇರುತ್ತೆ. ಈ ಒಂದು ಲೈವ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನಂತರ ಬಿಗ್ ಬಾಸ್ ಸೀಸನ್ 11 ಮುಗಿಯೋವರೆಗೂ ಕೂಡ ನಮ್ಮ ಚಾನಲ್ ಅಪ್ಡೇಟ್ ಬರ್ತಾ ಇರುತ್ತೆ. ನೀವೇನಾದ್ರು ಕೂಡ ಗಿವ್ ಅವೇ ಪಾರ್ಟಿಸಿಪೇಟ್ ಮಾಡಿ ಗಿವ್ ಅವೇ ಅಮೌಂಟ್ ಆಗಿರ್ಬೋದು, ಗಿಫ್ಟ್ ಆಗಿರ್ಬೋದು ನೀವು ಗೆಲ್ಲಬೇಕು ಅಂತ ಅಂದರೆ ಈ ಕೂಡಲೇ Google form ಇದೆ, ಆ ಒಂದು ಫಾರ್ಮ್ನ ಫಿಲ್ ಮಾಡಿ. ಆ ಒಂದು ಫಾರ್ಮ್ನ ಫಿಲ್ ಮಾಡಾದ್ಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿರಬೇಕು. ನಂತರ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಐಡಿ ನಮ್ಮನ್ನ ಫಾಲೋ ಮಾಡಿದರೆ ನಿಮಗೆ ಹೆಚ್ಚಿನ ಅಪ್ಡೇಟ್ ಅಲ್ಲಿ ನಿಮಗೆ ಸಿಗುತ್ತೆ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.